Hi friends, good morning, welcome back to my channel. ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಮನೇಲಿ ತಾಯಿ ವಡ್ರಳಮ್ಮನ ಹರಕೆ ಪೂಜೆ ಇತ್ತು ಫ್ರೆಂಡ್ಸ್. ಇವತ್ತು ಅಲ್ಲಿ ಮರಿ ಕಡ್ದು ಆರತಿ ಎಲ್ಲ ಮಾಡ್ತೀನಿ ಅಂತ ಆರಿಸ್ಕೊಂಡಿದ್ರಂತೆ ಅಮ್ಮ. ಆದ್ದರಿಂದ ಇವತ್ತು ಆ ಪೂಜೆ ಎಲ್ಲ ಇಟ್ಕೊಂಡಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಆರತಿ ತೊಗೊಂಡು ಹೋಗ್ತಾ ಇದ್ದೀವಿ. ಅದು ಇರೋದು ನಮ್ಮ ಅಮ್ಮನ ತವ್ರ ಮನೆ ಒಡ್ರಳ್ಳಿ ಅಂತ ಹೇಳ್ಬಿಟ್ಟು ಅಲ್ಲಿದೆ. ನೋಡಿ ಫ್ರೆಂಡ್ಸ್, ಈಗ ಟೆಂಪೋದಲ್ಲಿ ಮ ಇದು ಕುರಿ ಮರಿ ನೋಡಿ ಫ್ರೆಂಡ್ಸ್ ಇದೆ. ಎಲ್ಲರೂ ಹೋಗ್ತಾ ಇದ್ದೇವೆ, ನಮ್ಮ ಮನೆಯವರೆಲ್ಲ ಬಂದಿದ್ದೀವಿ. ಅತ್ತೆ, ಅಮ್ಮ, ದೊಡ್ಡಮ್ಮ, ಆಂಟಿ ಎಲ್ಲರೂ ಇದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದೆ ಆ ದೇವಸ್ಥಾನ. ನಾವು ಹೋದಾಗ ಆಗಲೇ ಸಂಜೆ ಆರು ಗಂಟೆ ಆಗಿತ್ತು. ಬನ್ನಿ ಈಗ ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಮಕ್ಕಳೆಲ್ಲ ಎಷ್ಟು ಚೆನ್ನಾಗಿ ನಮಸ್ಕಾರ ಮಾಡ್ಕೊಂಡು ಒಳಗಡೆ ಹೋಗ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದೇ ದೇವರು. ಅಣ್ಣ, ಅತ್ತಿಗೆ, ದೊಡ್ಡಮ್ಮ, ಅಕ್ಕ, ಅಕ್ಕನ ಮಕ್ಕಳು ಎಲ್ಲ ಇದ್ದಾರೆ ನೋಡಿ ಫ್ರೆಂಡ್ಸ್. ಇದೇ ಆ ದೇವರು, ತುಂಬ ಪವರ್ಫುಲ್ ದೇವರು ಫ್ರೆಂಡ್ಸ್. ನಾವು ಅಂದ್ಕೊಂಡಿದ್ದು ತುಂಬ ಚೆನ್ನಾಗಿ ನೆರವೇರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ಬಂದು ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಪೂಜಾರು ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿಕೊಟ್ರು. ಅಮ್ಮ ತುಂಬ ದಿನಗಳಿಂದ ಹೇಳ್ತಾ ಇದ್ರು, ಇಲ್ಲಿ ನಾನು ಹೋಗಬೇಕು, ಅಲ್ಲಿ ಹೋಗಿ ಹರಕೆ ಮಾಡಿಕೊಂಡಿದ್ದೀನಿ ಅಂತ, ಮರಿ ಕಡಿದು ಆರತಿ ಎಲ್ಲ ಮಾಡ್ಕೊಂಬರ್ಬೇಕು ಅಂತ ಹೇಳ್ತಾ ಇದ್ರು. ಅದು ತುಂಬ ದಿನಗಳಿಂದ ಪೆಂಡಿಂಗ್ ಇತ್ತು ಫ್ರೆಂಡ್ಸ್, ಆದರೆ ಅದು ಈಗ ಟೈಮ್ ಬಂದಿದೆ, ಅದಕ್ಕೆ ಈಗ ಕೆಲಸ ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಆರತಿ ಎಲ್ಲ ತುಂಬ ಚೆನ್ನಾಗಿ ರೆಡಿ ಮಾಡಿದರು. ನೋಡಿ ಫ್ರೆಂಡ್ಸ್, ಇದೇ ದೇವ್ರು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ನಾವೀಗ ಮರಿ ಎಲ್ಲ ಕಡಿತಾ ಇರೋದನ್ನೆಲ್ಲ ವೀಡಿಯೋ ಮಾಡೋದು ಬೇಡ ಅಂತ ಹೇಳಿದ್ರು, ಹಾಗಾಗಿ ನಾನು ಅದನ್ನು ಮಾಡಲಿಲ್ಲ ಫ್ರೆಂಡ್ಸ್. ನಾವೀಗ ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಬೆಳಗ್ಗೆಗೆಲ್ಲ ರೆಡಿ ಮಾಡಬೇಕಲ್ವ್ರ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ ಅಮ್ಮ, ಅತ್ತೆ, ದೊಡ್ಡಮ್ಮ ಎಲ್ಲ ಸೊಪ್ಪುಗಳೆಲ್ಲ ಬಿಡಿಸ್ತಾ ಇದ್ದಾರೆ. ಈ ಕಡೆ ಭಟ್ರು ಬಿರಿಯಾನಿ ರೆಡಿ ಮಾಡ್ತಾ ಇದ್ದಾರೆ ಈಗ ತಿನ್ನಲಿಕ್ಕೆ. ನಾವು ಬರೋಷ್ಟ್ರಲ್ಲಾಗಲೇ ಎಂಟು ಗಂಟೆ ಆಗಿಬಿಟ್ಟಿತ್ತು. ಮಕ್ಕಳೆಲ್ಲ ಹೊಟ್ಟೆ ಹಸ್ಕೊಂಡಿದ್ರು, ಅದರಿಂದ ಭಟ್ರು ಬೇಗ ಬಿರಿಯಾನಿ ಆಗುತ್ತೆ, ಅನ್ನ ಸಾಂಬಾರೆಲ್ಲ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮಾಡ್ತಾಯಿದ್ದಾರೆ.
ಅಲ್ಲಿ ದೇವ್ರಿಗೆ ಅಂತಲೇ ಎರಡು ಕೋಳಿ ಸಪ್ರೇಟ್ ಕುಯ್ದಿದ್ವಿ. ಅದು ಮಕ್ಳಿಗೆ ಇವಾಗ ಬಿರಿಯಾನಿ ಅಂದರೆ ಎಲ್ಲ ಇಷ್ಟ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಫಸ್ಟ್ ಬಿರಿಯಾನಿ ಮಾಡಿಬಿಡೋಣ ಈಗ, ಇನ್ನು ಮಿಕ್ಕಿದ್ದೆಲ್ಲ ನೆಕ್ಸ್ಟ್ ಮಾಡ್ಕೊಳ್ಳೋಣ ನಿಧಾನಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಈಗ ಎಲ್ಲರೂ ಬಿರಿಯಾನಿ ತಿಂದು ಮಲಗೋ ಅಷ್ಟರಲ್ಲೇ ಹನ್ನೆರಡುವರೆ ಆಗಿತ್ತು ಫ್ರೆಂಡ್ಸ್. ಮತ್ತು ಈಗ ನಾವು ಬೆಳಗಿನ ಜಾವ ಐದೂವರೆಗೆ ಎದ್ದು ಮಧುಗಿರಿಗೆ ಮಟನ್ನು ಮತ್ತು ಚಿಕನ್ ತರಲಿಕ್ಕೆ ಹೇಳಿದರು. ಅದಕ್ಕೆ ನಾನು ಮತ್ತು ನಮ್ಮ ಮನೆಯವರು ಹೋಗೋಣ ಅಂತ ಹೊರಟ್ವಿ ಫ್ರೆಂಡ್ಸ್. ಚಳಿ ಅಂದರೆ ಗಾಡಿ ಓಡಿಸ್ಲಿಕ್ಕೂ ಕಷ್ಟ ಫ್ರೆಂಡ್ಸ್, ಅಷ್ಟು ಚಳಿ ಇತ್ತು ಮಾತ್ರ. ನೋಡಿ ಫ್ರೆಂಡ್ಸ್, ಕತ್ಲೆಯಲ್ಲಿ ನಂಗೆ ಸ್ವಲ್ಪ ಕತ್ಲೆಯಲ್ಲೆಲ್ಲ ಆಚೆ ಹೋಗೋಕ್ಕೆ ಸಖತ್ತು ಭಯ ಫ್ರೆಂಡ್ಸ್. ಆದರೂ ನಮ್ಮ ಮನೆಯವರು ಇದ್ದರು ಅಂತ ಹೇಳ್ಬಿಟ್ಟು ಧೈರ್ಯವಾಗಿ ಕೂತಿದ್ದೀನಿ. ಏನು ಕರಡಿ ಗಿರಡಿ ಬರದಿದ್ರೆ ಸಾಕು. ಐದೂವರೆಗೆ ಮನೆ ಬಿಟ್ಟಿದ್ದಕ್ಕೆ ಏಳು ಗಂಟೆಗೆ ಹೋಗಿ ಮಧುಗಿರಿ ತಲುಪಿದ್ವಿ ಫ್ರೆಂಡ್ಸ್, ಅಷ್ಟು ಚಳೀಲಿ. ನೋಡಿ ಫ್ರೆಂಡ್ಸ್, ಈಗ ಮಧುಗಿರಿಗೆ ಬಂದ್ವಿ. ಕೋಳಿ ಅಂಗಡಿ ಹತ್ರ ಬ ಫಸ್ಟು ಚಿಕನ್ ಕಟ್ ಮಾಡಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅವ್ರಿನ್ನೂ ಓಪನ್ ಕೂಡ ಮಾಡಿರಲಿಲ್ಲ ಅಂಗಡಿ. ನಾವೇ ಹೋಗಿ ಫೋನ್ ಮಾಡಿ ಕರೆಸಿ ಅಂಗಡಿ ಓಪನ್ ಮಾಡಿಸ್ತಾ ಇದ್ದೇವೆ. ಒಂದು ಇಪ್ಪತ್ತು ಕೆ ಜಿ ಬೈಲರು, ಒಂದು ಇಪ್ಪತ್ತು ಕೆ ಜಿ ಫಾರಮ್ಮು ಬೇಕಿತ್ತು ಅಂತ ಹೇಳಿದರು ಭಟ್ರು. ಜೊತೆಗೆ ಒಂದು ಹದಿನೈದು ಕೆ ಜಿ ಮಟನ್ನು ಬೇಕು ಅಂತ ಹೇಳಿದರು. ಅವ್ರಿಗೆ ಹೇಳಿ ತರಿಸಿದ್ರು ಅಲ್ಲಿಗೆ. ಅಲ್ಲಿಂದ ಮನೆಗೆ ಬಂದ್ವಿ. ಭಟ್ರು ಅಲ್ಲಿ ಬಂದು ಕೊಟ್ವಿ. ಕೊಟ್ಟು ನಾವೆಲ್ಲ ರೆಡಿಯಾಗೋಷ್ಟರಲ್ಲಿ ಭಟ್ರು ಒಲೆಯಲ್ಲೇ ಅಡುಗೆ ಮಾಡಬೇಕು ಅಂತ ಹೇಳ್ಬಿಟ್ಟು ಬೇರೆ ಒಲೆಯಲ್ಲೇ ಮಾಡಿಸಿದ್ದು ಫ್ರೆಂಡ್ಸ್. ಎಲ್ಲ ನಾಟಿ ಸ್ಟೈಲಲ್ಲೇ ಮಾಡಿದರು. ನೋಡಿ ಫ್ರೆಂಡ್ಸ್, ಮಟನ್ ಸಾಂಬಾರು ಮತ್ತು ಫ್ರೈಯಿ, ಬೋಟಿ ಗೊಜ್ಜು ಎಲ್ಲ ಮಾತ್ರ ತುಂಬ ಟೇಸ್ಟಿಯಾಗಿ ಮಾಡಿದರು ಫ್ರೆಂಡ್ಸ್. ಬಂದು ರಿಲೇಟಿವ್ಸ್ಗಳೆಲ್ಲ ತುಂಬ ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿದೆ ಅಂತ ಹೇಳಿದ್ರು. ತುಂಬ ಖುಷಿಯಾಯಿತು ಫ್ರೆಂಡ್ಸ್. ಎಲ್ಲರೂ ಬಂದಿದ್ದಕ್ಕೆ ಸಖತ್ ಖುಷಿ ಪಟ್ವಿ. ನಮ್ಮ ರಿಲೇಟಿವ್ಗಳಂತೂ ತುಂಬ ಖುಷಿಪಟ್ಟು ಊಟ ಮಾಡಿದ್ರು. ನೋಡಿ ಫ್ರೆಂಡ್ಸ್, ರಿಲೇಟಿವ್ಗಳೆಲ್ಲ ಬಂದಿದ್ದಾರೆ. ಏನೋ ಒಂಥರ ಖುಷಿ ಅಲ್ವಾ ಫ್ರೆಂಡ್ಸ್, ಮನೇಲಿ ಏನಾದ್ರು ಫಂಕ್ಷನ್ ಆದರೆ ಎಲ್ಲ ರಿಲೇಟಿವ್ಗಳು ಬಂದರೆ ಒಂಥರ ಮನಸ್ಸಿಗೆ ಎಷ್ಟು ಖುಷಿಯಾಗುತ್ತೆ ಅಲ್ವರ. ನೋಡಿ ಫ್ರೆಂಡ್ಸ್, ಎಲ್ಲ ಹೊಲದಲ್ಲೆಲ್ಲ ಓಡಾಡ್ತಾ ಇದ್ದಾರೆ ಎಲ್ಲ. ಹೂವು ಮತ್ತು ಬೀನ್ಸು ಎಲ್ಲ ಇತ್ತು, ಎಲ್ಲ ಕಿತ್ಕೊತಾ ಇದ್ದಾರೆ, ಅವರೇನೆ ಬಿಡ್ಸ್ಕೊತಾ ಇದ್ದಾರೆ. ಎಲ್ಲ ಹೊಲದಲ್ಲಿ ಕೂ ಊಟ ಮಾಡಿಬಿಟ್ಟು ಬಂದ್ಬಿಟ್ಟು ಎಲ್ಲ ನೆರಳಲ್ಲಿ ಕೂತಿದ್ದಾರೆ.
ದೊಡ್ಡಪ್ಪ, ದೊಡ್ಡಮ್ಮ, ಆಂಟಿ, ಚಿಕ್ಕಪ್ಪ, ತಾತ, ಅಜ್ಜಿ, ಅದೊಂಥರ ಸಂಬಂಧ ಎಷ್ಟು ಖುಷಿ ಕೊಡುತ್ತೆ ಅಲ್ವಾ ಫ್ರೆಂಡ್ಸ್. ಎಲ್ಲರೂ ಒಟ್ಟಿಗೆ ಸೇರಿದಾಗ ಸಿಗೋ ಖುಷಿನೇ ಬೇರೆ. ನಮಗೆ ಅಂತೂ ತುಂಬ ಖುಷಿ ಆಯಿತು ಫ್ರೆಂಡ್ಸ್. ಎಷ್ಟೋ ಜನ ರಿಲೇಟಿವ್ಗಳು, ನಮ್ಮ ರಿಲೇಟಿವ್ಗಳೇ ನಮ್ಮ ಮನೆ ನೋಡಿರಲಿಲ್ಲ ಫ್ರೆಂಡ್ಸ್. ಎಲ್ಲ ಈಗ ಹೊಸ್ದಾಗಿ ಬಂದು ನೋಡಿರೋದಕ್ಕೆ ಹಳ್ಳಿ ಜೀವನ ತುಂಬ ಚೆನ್ನಾಗಿದೆ ಅಂತ ಎಲ್ಲ ಕಮೆಂಟ್ ಮಾಡಿದ್ರು ಫ್ರೆಂಡ್ಸ್. ತುಂಬ ಖುಷಿ ಆಯಿತು ನಮಗೂ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.